ಹಾಯ್ ಎಲ್ರಿಗೂ ನಮಸ್ಕಾರ, welcome back to Dhanvi Vlogs. ಇದು ದೀಪಾವಳಿ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇದು ಬಲೀಂದ್ರ ಪೂಜೆ ದಿನ ಹಸುನೆಲ್ಲ ಪೂಜೆ ಮಾಡಿ ಹೊರಗಡೆ ಮೇಯೋದಕ್ಕೆ ಅಂತ ಬಿಡ್ತಾರೆ. ಅದಾದಮೇಲೆ ಸಂಜೆ ಅಷ್ಟರಲ್ಲಿ ದೀಪದ ಕಡ್ಡಿ ಎಲ್ಲ ರೆಡಿ ಮಾಡಿರ್ತಾರಲ್ಲ, ಅದನ್ನು ಹೊಲಗಳಿಗೆ, ಗ್ರಾಮದ ದೇವರಿಗೆ, ನಮ್ಮದು ತೋಟಗಳು ಎಲ್ಲೆಲ್ಲಿರುತ್ತೋ ಅಲ್ಲಿಗೆಲ್ಲನಕ್ಕೂ ಹಚ್ಚೋಕ್ಕೆ ರೆಡಿ ಮಾಡ್ತಾರೆ. ಅದಕ್ಕೆ ಫಸ್ಟು ಮನೆಯಿಂದ ಶುರು ಮಾಡ್ತಾರೆ. ಇವಾಗ ಮೂರು ಕಡ್ಡಿ ಮನೆಯಲ್ಲಿ ಹಚ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತಾರೆ. ನಾನು ತುಂಬ ಲೇಟ್ ಆಯಿತು ಈ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ, ಯಾಕಂದರೆ ಎಡಿಟ್ ಮಾಡೋಕ್ಕೆಲ್ಲ ಅಷ್ಟು ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಫಸ್ಟು ಎಲ್ಲಿ ಯಾವುದು ನಮ್ಮ ಜಮೀನು ಅಥವಾ ತೋಟ ಎಲ್ಲಿ ದೂರ ಇರುತ್ತೋ ಅಲ್ಲಿಂದ ಶುರು ಮಾಡ್ತಾರೆ. ಯಾಕಂದರೆ ಆರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರಲ್ವ. ಇವಾಗ ಸ್ವಲ್ಪ ಥಂಡಿ ಇರೋದ್ರಿಂದ, ಚಳಿ ಇರೋದ್ರಿಂದ ಏನಾಗ್ಬಿಡುತ್ತೆ ಅಂದರೆ ಹುಲ್ಲು ಜಾಸ್ತಿ ಇರುತ್ತೆ ಈ ಗದ್ದೆಲಿ, ತೋಟದಲ್ಲೆಲ್ಲ ಓಡಾಡೋಕ್ಕೆ ಕಷ್ಟ. ಈ ತಣ್ಣಗಿದ್ದಾಗ ಹಾವು ಚೇಳು ಆ ಥರ ಓಡಾಡ್ತಿರ್ತಾವಲ್ವ. ಈ ವಯಸ್ಸಾದರೆ ಸ್ವಲ್ಪ ಕಾಣೋದಿಲ್ಲ. ಹುಡುಗರೆಲ್ಲ ಇವಾಗಾದರೆ ಹಚ್ತಾರೆ, ಸ್ವಲ್ಪ ಲೇಟಾಗಿ ಹಚ್ಚಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಅವಾಗೆಲ್ಲ ಹಾಗೆ ಮಾಡೋರು. ಇವಾಗ ಸ್ವಲ್ಪ ಆದರೆ ಹುಲ್ಲು ಮಧ್ಯೆ ಓಡಾಡೋಕ್ಕೂ ಆಗಲ್ಲ, ಇಬ್ಬನಿ ಬಿದ್ದಿರುತ್ತೆ ಅಂತ ಸ್ವಲ್ಪ ಒಂದು ಆರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಈಗ ಎಲ್ಲರದು ಈ ಥರ ಗದ್ದೆ ಕೋಡಿ ಥರ ಇರುತ್ತಲ್ವ, ಅಲ್ಲಿ ನಮ್ಮದು ನಮ್ಮದು ಎಲ್ಲೆಲ್ಲಿ ಜಮೀನಿರುತ್ತೋ ಹಾಗೆಯೇ ಎಲ್ಲರೂ ಅವ್ರವ್ರ ಜಮೀನಲ್ಲಿ ಈ ದೀಪದ ಕಡ್ಡಿನ ಹಚ್ಚುತ್ತಾರೆ. ಪ್ರತಿಯೊಂದು ಗದ್ದೆ ತೋಟಗಳಿಗೂ ಹಚ್ತಾರೆ. ಇದನ್ನು ಈ ದಂದಿ ಅಂತಾರೆ, ಈಗ ಹಚ್ತಾ ಇದ್ದಾರಲ್ಲ ಬೆಂಕಿಯಿಂದ, ಅದನ್ನು ದಂದಿ ಅಂತಾರೆ. ಅದನ್ನು ಅಡಿಕೆ ದೆಬ್ಬೆಲಿ ಮಾಡಿರ್ತಾರೆ. ಇದು ತುಂಬ ಹೊತ್ತು ಆರೋದಿಲ್ಲ. ಹಾಗೆ ಇವಾಗ ನೀವು ಸ್ವಲ್ಪ ಗಾಳಿಗೆ ಹೀಗೆ ಆಡಿಸ್ಬಿಟ್ರೆ ಅದು ಉರಿತಾನೇ ಇರುತ್ತೆ ಎಷ್ಟೊತ್ತಾದರೂ. ಅದು ಬೆಳಗ್ಗೆ ತನಕನೂ ಉರಿಯುತ್ತೆ. ಅದು ಅಡಿಕೆ ದಬ್ಬೆ ಗಟ್ಟಿ ಇರುತ್ತಲ್ಲ, ಅದಕ್ಕೋಸ್ಕರ. ಈ ಥರ ದ ಗದ್ದೆಗೆ ದೀಪ ಏನಕ್ಕೆ ಹಚ್ತಾರೆ ಅಂದರೆ, ನಾವು ಭೂಮಿ ಹುಣ್ಣಿಮೆ ಅಂತ ಮಾಡ್ತಾರೆ ದೀಪಾವಳಿ ಹಬ್ಬಕ್ಕಿಂತ ಮುಂಚೆ, ಅಂದರೆ ಸೀಗೆ ಹುಣ್ಣಿಮೆ ಅಂತಾರಲ್ಲ ಅದು. ಅದನ್ನು ಮಾಡಬೇಕಾದ್ರೆ ಕೊಟ್ಟೆ ಕಡುಬು ಮಾಡಿರ್ತಾರೆ, ಕೆಸುವಿನ ದಂಟು ಬರುತ್ತಲ್ಲ ಅದರಲ್ಲಿ, ಅದನ್ನು ತಂದು ಗದ್ದೆ ಮಧ್ಯದಲ್ಲಿ ಮಣ್ಣಲ್ಲಿ ಮುಚ್ಚಿರ್ತಾರೆ. ಅದು ನಂಬಿಕೆ, ಅದು ಹಿರಿಯರು ಅವಾಗ ಹೇಳ್ತಾರೆ, ಹಿರಿಯರು ಹೇಳ್ತಾಯಿದ್ರು. ಅದರಲ್ಲಿ ಮುಚ್ಚಿರ್ತಾರಲ್ವ, ಅದನ್ನು ಭೂಮಿ ತಾಯಿ ಊಟ ಮಾಡಿರಲ್ವಂತೆ. ಇವಾಗ ದೀಪಾವಳಿಲಿ ಈ ದೀಪ ಹಚ್ಚಿದಾಗ ಆ ದೀಪದ ಬೆಳಕಲ್ಲಿ ಭೂಮಿ ತಾಯಿ ಊಟ ಮಾಡ್ತಾರೆ ಅನ್ನೋ ನಂಬಿಕೆ. ಇದು ನಾಗರಕಟ್ಟೆ ಅಲ್ಲಿಗೆಲ್ಲ ಹಚ್ಚಿ ಮತ್ತೆ ಮನೆಗೆ ಬಂದು ತುಳಸಿಗೆ ಆ ದೀಪ ದೀಪದ ಕಡ್ಡಿ ಹಚ್ಚಿ ಇವಾಗ ಈ ಥರ ಎಡೆ ಮಾಡಿರ್ತಾರೆ. ಎಡೆನ ಕಣ್ಣ ಅಂತಾರಲ್ವ, ಒಕ್ಲಾಟ ಎಲ್ಲ ಮಾಡ್ತಾರಲ್ಲ, ಅಲ್ಲಿಟ್ಟು ಪೂಜೆ ಮಾಡಿ, ಮತ್ತು ಕೊಟ್ಟಿಗೆಗೂ ಅಷ್ಟೇ ಈ ಥರ ಎಡೆ ಮಾಡಿ ಪೂಜೆ ಮಾಡಿ, ಮತ್ತು ಆಮೇಲೆ ಹಿರಿಯರಿಗೆ ಎಡೆ ಮಾಡಿ ನಾವು ಊಟ ಮಾಡೋದು. ಅಲ್ಲಿವರೆಗೂ ಬೆಳಗ್ಗೆ ಟಿಫನ್ ಅಷ್ಟೇ, ಅನ್ನದ ಐಟಮ್ ಏನೂ ತಿನ್ನೋಂಗಿಲ್ಲ. ಈಗ ಬಲೀಂದ್ರಂಗೂ ಈ ಥರ ಎಡೆ ಮಾಡಿ ಪೂಜೆ ಮಾಡ್ತಾರೆ. ಇದಕ್ಕೂ ಅಷ್ಟೇ ಮೂರು ಥರದ ಪಲ್ಯ ಮಾಡಬೇಕು, ಎರಡು ಥರ ಸಾಂಬಾರು, ಎರಡು ಥರ ಸ್ವೀಟ್ಸು, ದೋಸೆ, ಪಾಯಸ, ಈ ಥರ ತುಂಬ ಒಂದು ಹತ್ತರಿಂದ ಹನ್ನೆರಡು ಬಗೆ ತಿಂಡಿಗಳನ್ನು ಮಾಡಲೇಬೇಕು ನೀವು. ಎಣ್ಣೆ ತಿಂಡಿ ಅಂತೂ ದೀಪಾವಳಿ ಹಬ್ಬಕ್ಕೆ ಕಂಪಲ್ಸರಿಯಾಗಿ ನಾಲ್ಕೈದು ದಿನ ಹಬ್ಬ ಮಾಡ್ತೀವಲ್ವ, ಎಲ್ಲ ಹಬ್ಬದ ದಿನವೂ ಮಾಡಲೇಬೇಕು. ಒಂದೊಂದು ದಿನ ಒಂದೊಂದು ಥರದ ತಿಂಡಿ ಮಾಡ್ತಾರೆ. ಇದು ನಾವು ರವೆ ಸಿಕ್ನುಂಡೆ ಅಂತ ಮಾಡ್ತಾರೆ, ಇದು ರವೆಲಿ ಮಾಡೋದು ಒಂದು. ಇನ್ನೊಂದು ಥರನೂ ಸಿಕ್ನುಂಡೆ ಮಾಡ್ತಾರೆ, ಕಡಲೆ ಕಡಲೆಬೇಳೆ ನೆನೆಸಿ ಮಾಡ್ತಾರೆ. ಅಂದರೆ ಒಬ್ಬಟ್ಟು ಮಾಡ್ತೀರಲ್ಲ ಆ ಥರ ಕಡಲೆಬೇಳೆನ ಬೇಯಿಸಿ ಬೆಲ್ಲ ಅದನ್ನು ಸೇರಿಸಿ ಬೇಯಿಸಿ ನೀಟಾಗಿ ಅದನ್ನು ಹಿಟ್ಟು ನಾದಂಗೆ ನಾದ್ಬಿಟ್ಟು ಈ ಥರ ಉಂಡೆ ಕಟ್ಟಿ ಮೈದಾ ಹಿಟ್ಟಲ್ಲಿ ನೆನೆಸಿ ಎಣ್ಣೆಗೆ ಬಿಟ್ಟು ಈ ಥರ ಕರೀತಾರೆ. ಅದು ಕೂಡ ಚೆನ್ನಾಗಿರುತ್ತೆ. ಇದು ರವೆ ಸಿಕ್ನುಂಡೆ ಹೆಂಗೆ ಅಂದರೆ ಲಾಸ್ಟಿಗೆ ಇದು ಬಿಸಿ ಬಿಸಿ ತಿನ್ನೋಕ್ಕೆ ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪ ತಣ್ಣಗಾದಾಗ ಡ್ರೈ ಜಾಮೂನ್ ಬರುತ್ತಲ್ಲ, ಸೇಮ್ ಅದೇ ಥರ ಟೇಸ್ಟ್ ಬರುತ್ತೆ. ನಾನು ಯಾವಾಗಾದ್ರು ರೆಸಿಪಿನ ಮಾಡಿದಾಗ ಡೀಟೇಲಾಗಿ ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇದು ಹಬ್ಬದಲ್ಲಿ ತುಂಬ ಕೆಲಸ ಇತ್ತವಲ್ಲ, ಜಾಸ್ತಿ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಇದು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದಾರಮ್ಮ. ಗ್ಯಾಸ್ಗಿಂತ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಮತ್ತು ತಿಂಡಿಗಳು ಅಷ್ಟೇ ಒಲೇಲಿ ಮಾಡಿದ್ರೇ ಚೆಂದ. ಇವಾಗೆಲ್ಲ ಯಾರೂ ಅಷ್ಟೊಂದು ಎಣ್ಣೆ ತಿಂಡಿಗಳನ್ನು ಮಾಡಲ್ಲ, ಅದು ರಿಸ್ಕ್ ಅಲ್ವಾ ಸ್ವಲ್ಪ. ಹಬ್ಬಗಳಿಗೆ ಮಾಡ್ತಾರೆ. ಇಲ್ಲಿ ದೀಪಾವಳಿಲಂತೂ ಕಂಪಲ್ಸರಿಯಾಗಿ ಮಾಡಲೇಬೇಕು, ಯಾವುದಾದ್ರೂ ಎರಡು ತಿಂಡಿ ಮಾಡಲೇಬೇಕು. ಮೊದಲನೇ ದಿನ ಒಬ್ಬಟ್ಟು ಮಾಡಿದ್ವಿ ಅಂಥೇಳಿ ಇವತ್ತು ರವೆ ಸಿಕ್ನುಂಡೆ ಮಾಡ್ತಾಯಿದ್ದಾರಮ್ಮ. ಇನ್ನು ನಾಳೆ ಇನ್ನು ಇನ್ನೊಂದು ಥರ ತಿಂಡಿ ಮಾಡಬೇಕಾಗುತ್ತೆ. ಆ ಥರ ಹಬ್ಬ ಮುರಿಯೋ ಮುಗಿಯೋವರೆಗೂ ಎಡೆಗೆ ಅಂಥೇಳಿ ಒಂದೊಂದು ಥರ ತಿಂಡಿ ಮಾಡಲೇಬೇಕು ಇಲ್ಲಿ. ಹೀಗೆ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಆಯಿತು. ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಅಂತ ಯಾರಾದರೂ ಇದಕ್ಕಿಂತ ವಿಭಿನ್ನವಾಗಿ ಏನಾದರೂ ಮಾಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.